Hi, good morning, welcome to the channel. ಇವತ್ತು ನಮ್ಮ ಮನೆ ಹತ್ರನೇ ತೋಪಲ್ಲಿ ರಾಮಫಲ ಮತ್ತು ಸೀತಾಫಲ ಎರಡೂ ಒಂದೇ ಹತ್ರನೇ ಬೆಳೆದಿತ್ತು. ಸೊ ಇದು ನ್ಯಾಚುರಲಾಗಿ ಯಾರೂ ಏನು ಇದನ್ನು ನೆಟ್ಟಿಲ್ಲ, ತಾನಾಗೆ ಬೆಳೆದಿರೋದು. ಸೊ ಇದು ಸೀತಾಫಲ ಏನೋ ಸಿಗುತ್ತೆ, ರಾಮಫಲ ಗಿಡ ಸಿಗೋದಿಲ್ಲ. ಹಾಗಾಗಿ ನಮ್ಮ ಮನೆ ಹತ್ರನೇ ನೆಟ್ಕೋಬೇಕು ಅಂತ ಹೇಳಿಬಿಟ್ಟು ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ದಿನ ನಾನು ಈ ಗಿಡ ನೆಟ್ಟಿದ್ರ ಮೂಲಕನೇ ನನ್ನ ಡೈಲಿ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಮಳೆ ಬಂದಿತ್ತು ರಾತ್ರಿ, ಗಟ್ಟಿ ನೆಲ ಇದ್ದರೆ ಕೀಳೋದಕ್ಕಾಗಲ್ಲ, ಹಾಗಾಗಿ ಮಳೆ ಬಂದಿತ್ತು. ಕಿತ್ಕೊಬಂದು ಇಲ್ಲಿ ನಮ್ಮ ಮನೆ ಹತ್ರ ಇಟ್ಟಿದ್ದೀನಿ. ನೋಡೋಣ, ಇದು ಸುಮ್ಮನೆ ಅಲ್ಲೇ ತೋಪಲ್ಲಿದ್ದರೆ ವೇಸ್ಟ್ ಆಗುತ್ತೆ. ಅಟ್ಲೀಸ್ಟ್ ಮನೆ ಹತ್ರ ತಂದಿಟ್ಕೊಂಡ್ರೆ ಕಾಯಿ ಬಿಡುತ್ತೆ ಮತ್ತು ಹಣ್ಣಾಗುತ್ತೆ, ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಪ್ಲ್ಯಾನ್ ಮಾಡಿ ತೊಗೊಂಬಂದು ಇಲ್ಲಿ ಇಟ್ಕೊಂಡಿದ್ದೀನಿ. ಮತ್ತು ಇನ್ನು ಅಮ್ಮನಿಗೆ ಸ್ವಲ್ಪ ಎಲ್ಪ್ ಮಾಡ್ತೀನಿ. ಏನೂ ಜಾಸ್ತಿ ಕೆಲಸ ಮಾಡೋಕ್ಕೋಗಲ್ಲ, ಏನು ಸಣ್ಣ ಪುಟ್ಟ ಕೆಲಸ, ಏನಾದರೂ ಬೆಳ್ಳುಳ್ಳಿ ಬಿಡಿಸ್ಕೊಡೋದು, ಈ ಥರ ಏನಾದರೂ ಅವರು ಸಣ್ಣ ಪುಟ್ಟ ಕೆಲಸನ ಹೇಳ್ತಾರೆ, ಹೆಲ್ಪ್ ಮಾಡ್ತೀನಿ. ಟೊಮಾಟೊ ತೊಗೊಂಡಿದ್ವಿ, ಸ್ವಲ್ಪನೂ ಚೆನ್ನಾಗಿಲ್ಲ. 100 ರೂಪಾಯಿಗೆ 4 ಕೆಜಿ 5 ಕೆಜಿ ಅಂತ ಹೇಳ್ಬಿಟ್ಟು ಬರ್ತಾರೆ. ಕೆಲವೊಂದು ಸಲ ಚೆನ್ನಾಗಿರೋದು ತೊಗೊಂಬರ್ತಾರೆ, ಕೆಲವೊಂದು ಸತಿ ಏನೋ ಎಲ್ಲ ಕಳಪೆ ತರ್ತಾರೆ, ಎಲ್ಲ ಹಾಳಾಗಿಬಿಟ್ಟಿದೆ. ಸೊ ಆಚೆನೇ ಇಟ್ಟಿದ್ದರು ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು. ನಾನು ಚೆನ್ನಾಗಿಲ್ಲ ಇಲ್ಲದೆ ಇರೋದನ್ನೆಲ್ಲ ಬಿಸಾಕಿ ಚೆನ್ನಾಗಿರೋದು ಮಾತ್ರ ಇಟ್ಕೊತಾ ಇದ್ದೀನಿ. ಮತ್ತು ಇವತ್ತು ಅಡುಗೆನೂ ಲೇಟು, ಎದ್ದಿದ್ದು ಲೇಟು ಎಲ್ಲರೂ. ಹಾಗಾಗಿ ಸ್ವಲ್ಪ ಏನಾದರೂ ಅಮ್ಮ ಕೆಲಸ ಮಾಡ್ಕೊಳ್ತಾಯಿದ್ರೆ ಬೆಳ್ಳುಳ್ಳಿ ಬಿಡಿಸ್ಕೊಡು ಅಂತ ಹೇಳ್ತಾರೆ, ಬೆಳ್ಳುಳ್ಳಿನೂ ಬಿಡಿಸ್ಕೊಡ್ತಾ ಇದ್ದೀನಿ. ಸೊ ಯಾವಾಗೂ ನನ್ನ ಕೆಲಸ ಇದೇನೇ, ಬೆಳ್ಳುಳ್ಳಿ ಬಿಡಿಸ್ಕೊಳ್ಳೋದು. ನಮ್ಮಮ್ಮಗೆ ಬೆಳ್ಳುಳ್ಳಿ ಬಿಡಿಸ್ಕೊಂಡು ಅಡುಗೆ ಮಾಡಬೇಕು ಅಂದರೆ ಸ್ವಲ್ಪ ಕಷ್ಟ. ಯಾವಾಗ್ಲೂ ಬೆಳ್ಳುಳ್ಳಿ ಬಿಡಿಸ್ಕೊಡು ಅಂತಾರೆ. ನಾನಾದರೆ ಅಡುಗೆ ಮಾಡಬೇಕಾದ್ರೆ ಮಾಡ್ತಾ ಮಾಡ್ತಾನೆ ಬೆಳ್ಳುಳ್ಳಿ ಬಿಡಿಸ್ಕೊಂಡು ಸಾಂಬಾರು ಮಾಡ್ತೀನಿ. ಇವ್ರಿಗೆ ಹಂಗಲ್ಲ, ಬೆಳ್ಳುಳ್ಳಿ ಬಿಡಿಸೋದೇ ಒಂದು ದೊಡ್ಡ ಕೆಲಸ. ನನಗೆ ಯಾವಾಗಲೂ ಹೇಳ್ತಾ ಇರ್ತಾರೆ, ಬೆಳ್ಳುಳ್ಳಿ ಬಿಡಿಸ್ಕೊಳ್ಳೋದೇ ನನಗೆ ಟೆನ್ಷನ್ನು ಅಂತೇಳ್ಬಿಟ್ಟು. ನನಗೆ ಒಂದು 4-5 ಗಡ್ಡೆ ಕೊಟ್ಬಿಡ್ತಾರೆ, ಫುಲ್ ಬಿಡಿಸಿಟ್ಬಿಡ್ತೀನಿ. ಸಾಂಬಾರು ಮಾಡಿದಾಗೆಲ್ಲ ಸ್ವಲ್ಪ ಸ್ವಲ್ಪ ಎತ್ತಿ ಹಾಕ್ಕೊಳ್ತಾರೆ. ಮತ್ತು ಇನ್ನು ಈ ಬೆಳ್ಳುಳ್ಳಿ ಹೊಟ್ಟನ್ನ ನಾನು ಬಿಸಾಡೋದಿಲ್ಲ. ಪಾಪುಗೆ ನನಗೆ ತಲೆ ಸ್ನಾನ ಮಾಡಿದಾಗ ಯೂಸ್ ಮಾಡ್ಕೊಳ್ತೀವಿ. ಹೊಗೆ ಹಾಕ್ತಾರಲ್ಲ, ಇದು ಸಾಂಬ್ರಾಣಿ, ಅದೆಲ್ಲ ನಾವೇನು ಹಾಕೋದಿಲ್ಲ. ಮಗುಗೆಲ್ಲ ಅದು ಅಷ್ಟು ಒಳ್ಳೆಯದೂ ಅಲ್ಲ. ಅದಕ್ಕೆ ಬರೀ ಕೆಂಡ ತಂದುಬಿಟ್ಟು ಕೆಂಡದಲ್ಲಿ ಬೆಳ್ಳುಳ್ಳಿ ಹೊಟ್ಟು ಮತ್ತು ಇದು ರಾಗಿ ಹಿಟ್ಟು, ಅರಿಶಿನ, ಸ್ವಲ್ಪ ವಾಮ್ ಇದನ್ನೆಲ್ಲ ಹಾಕಿಬಿಟ್ಟು ಹೊಗೆ ಹಾಕ್ಕೋತೀವಿ ತಲೆಗೆ, ಕೂದಲಿಗೆ ಚೆನ್ನಾಗಿರುತ್ತೆ. ಇದೇ ನ್ಯಾಚುರಲ್ಲಾಗಿ. ಸಾಂಬ್ರಾಣಿ ಎಲ್ಲ ಹಾಕ್ಬಾರ್ದು, ಶೀತನೂ ಆಗುತ್ತೆ. ಶೀತ ಆಗುತ್ತೆ ಅಂತ ಹೇಳಿಬಿಟ್ಟು ಮಕ್ಕಳಿಗೆ ಶೀತ ಆದಮೇಲೆ ಹೊಗೆ ಹಾಕ್ತಾರೆ. ಬಟ್ ಇದು ಹಾಕಿದ್ಮೇಲೆ ಹೊಗೆಗೇ ಶೀತ ಆಗಿಬಿಡುತ್ತೆ, ಮೂಗೆಲ್ಲ ಕಟ್ಕೊಂಡು. ಫಸ್ಟ್ ಟೈಮ್ ನನಗೆ ಹಾಕಿದ್ರು, ಹೊಗೆಗೇ ಫುಲ್ ಗಂಟಲೆಲ್ಲ ಕಟ್ಕೊಂಡು ಮೂಗೆಲ್ಲ ಒಂಥರ ಕಟ್ಕೊಂಡು ಆಗಿಬಿಟ್ಟಿತ್ತು. ಹಂಗಾಗಿ ಈ ಸಾಂಬ್ರಾಣಿ ಎಲ್ಲ ಜಾಸ್ತಿ ಹೊಗೆ ಹಾಕ್ಕೊಳ್ಳಲ್ಲ, ಸುಮ್ಮನೆ ಜಸ್ಟ್ ಫ್ಲೇವರ್ಗೋಸ್ಕರ ಅಷ್ಟೇ. ಶಾಖವಾಗಿ ಇರ್ತೀವಿ ತಾಯಿ ಮತ್ತು ಮಗು, ಹಾಗಾಗಿ ಅವಾಗವಾಗ ಸ್ನಾನ ಮಾಡಿದಾಗ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಇದೆಲ್ಲ ಒಳ್ಳೆಯದೇ, ಫಾಲೋ ಮಾಡಬೇಕು. ಸಾಂಬ್ರಾಣಿ ಎಲ್ಲ ತೊಗೊಂಬಂದು ಅಂಗಡಿಯಿಂದ ಎಲ್ಲ ಹಾಕಬಾರ್ದು, ಬಟ್ ಅದೇ ಎಫೆಕ್ಟ್ ಆಗುತ್ತೆ ಮಕ್ಕಳಿಗೆ, ಲಂಗ್ಸ್ಗೆಲ್ಲ ಎಫೆಕ್ಟ್ ಆಗುತ್ತೆ ಅಂತ ಡಾಕ್ಟರ್ಸು ಹೇಳ್ತಾ ಇರ್ತಾರೆ. ಡೆಲಿವರಿ ಆದಾಗೂ ಅಷ್ಟೇ, ಸುತ್ತಿಗೆ ಇಡಬಾರ್ದು ಮತ್ತು ಸಾಂಬ್ರಾಣಿ ಹೊಗೆ ಹಾಕಬಾರ್ದು ಅಂತೆಲ್ಲ ಹೇಳಿಬಿಟ್ಟು ಹೇಳ್ತಾರೆ. ಸೊ ನಾವು ಇಬ್ಬರು ಮಕ್ಳಿಗೂ ಹಾಕಲಿಲ್ಲ ಸಾಂಬ್ರಾಣಿ ತೊಗೊಂಬಂದು. ಈ ಥರ ಮನೇಲಿರೋದನ್ನೇ ಯೂಸ್ ಮಾಡ್ಕೊಂಡು ನ್ಯಾಚುರಲ್ಲಾಗಿ ಹೊಗೆ ಹಾಕ್ಕೋತೀವಿ ಸ್ನಾನ ಮಾಡಿದಾಗ. ಇನ್ನು ಮಧ್ಯಾಹ್ನ ಕೆಲಸ, ನನಗೆ ಬಟ್ಟೆ ಎಲ್ಲ ಮಡ್ಚಿಡೋದಿದೆ. ರೂಮೆಲ್ಲ ಮೆಸ್ಸಿ ಮೆಸ್ಸಿ ಆಗಿಬಿಟ್ಟಿದೆ, ಎಲ್ಲರ ಬಟ್ಟೆ ಮಿಕ್ಸ್ ಆಗಿಬಿಟ್ಟಿದೆ. ಸೊ ಇದನ್ನೆಲ್ಲ ಮಡಚಿ ಕಬೋರ್ಡಲ್ಲಿ ಇಟ್ಕೋಬೇಕು. ಪಾಪುನೂ ಎದ್ದಿದ್ದಾರೆ, ಆಡ್ತಾ ಇದ್ದಾರೆ. ಮಲಗಿಸ್ಬಿಟ್ಟು ಎಲ್ಲ ಮಡಚಿ ನೀಟಾಗಿ ಇಟ್ಕೋಬೇಕು. ಮಧ್ಯಾಹ್ನ ಮೇಲ್ಗಡೆ ಇದು ಕೊಬ್ಬರಿ ಒಣಗಾಕಿದ್ದಾರೆ. ಮನೇಲಿ ಎಣ್ಣೆ ಖಾಲಿ ಆಗಿಬಿಟ್ಟಿತ್ತು. ಆ್ಯಕ್ಚುಲಿ 2 ಡೇಸಿಂದ ಎಣ್ಣೆ ಹಾಕ್ದೇನೆ ಅಡುಗೆ ಮಾಡಿದರು. ಅದಕ್ಕೆ ಬಿಸಿಲು ಬಂದಿತ್ತು, ಚೆನ್ನಾಗಿ ಒಣಗಾಕ್ಬಿಟ್ಟು ತೊಳೆದು ಚೆನ್ನಾಗಿ ಒಣಗಾಕಿ ಇವಾಗ ಮಿಲ್ಲಿಗೆ ಎತ್ಕೊಂಡು ಹೋಗಬೇಕು ಎಣ್ಣೆ ಹಾಕ್ಸೋದಕ್ಕೆ. ನಾವು ನ್ಯಾಚುರಲ್ಲಾಗಿ ಇದೇ ಯೂಸ್ ಮಾಡ್ತೀವಿ, ಎಣ್ಣೆ ಅಂಗಡಿಯಿಂದ ಏನು ತೊಗೊಂಡು ಬರೋದಿಲ್ಲ. ಇದು ಕಡಲೆ ಬೀಜ ಇತ್ತು, ನಾವೇ ಬೆಳೆದಿರೋದು. ಅದನ್ನು ಬಿಡಿಸಿ ಅದನ್ನೆಲ್ಲ ತುಂಬ ಸ್ವಲ್ಪ ಟೈಮ್ ತಗೊಳ್ಳುತ್ತೆ. ಮನೇಲಿ ಕೆಲಸ ಜಾಸ್ತಿ, ಹಂಗಾಗಿ ಇದನ್ನು ಕೊಂಡ್ಕೊಂಬಂದು ಒಣಗಾಕಿ ಮಿಲ್ಗೆ ಹಾಕ್ಸ್ಕೋಬೇಕು ಇವಾಗ. ಇನ್ನು ಮತ್ತೆ ಮಳೆ ಬೇರೆ ಬರ್ತಾಯಿದೆ, ಎಣ್ಣೆ ಇವತ್ತು ಇಲ್ಲ ಅಂತಂದರೆ ಊಟ ಮಾಡೋದಕ್ಕಾಗಲ್ಲ. ಅದಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಮಳೆ ಬೇರೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಸೊ ಹೋಗಿ ಮಳೆಯಲ್ಲೇ ಹೋಗಿ ಹಾಕ್ಸ್ಕೊಂಬಂದರು ಅಮ್ಮ. ಇವಾಗ ಇಷ್ಟು ಬಂದಿದೆ ಎಣ್ಣೆ, ಒಂದು ದೊಡ್ಡ ಕ್ಯಾನ್ ಮತ್ತು ಒಂದು ಸಣ್ಣ ಕ್ಯಾನು. ಚಿಕ್ಕ ಕ್ಯಾನಲ್ಲಿರೋದು ಪ್ಯೂರ್ ಕೊಬ್ಬರಿ ಎಣ್ಣೆ ತಲೆಗೆ, ದೊಡ್ಡ ಕ್ಯಾನಲ್ಲಿರೋದು ಒಂದು ಸ್ವಲ್ಪ ಕಡಲೆ ಬೀಜ ಮಿಕ್ಸ್ ಮಾಡಿದ್ದೀವಿ, ಕೊಬ್ಬರಿ ಮತ್ತು ಕಡಲೆ ಬೀಜ. ಮತ್ತಿನ್ನು ರಾತ್ರಿ ಊಟಕ್ಕೆ ಈ ನಡುವೆ ಸೊಪ್ಪು ಸ್ವಲ್ಪ ತರಲಿಲ್ಲ, ಹಂಗಾಗಿ ಇದು ನುಗ್ಗೆ ಸೊಪ್ಪನ್ನ ತಂದು ಮಾಡಿಕೊಡ್ತಾರೆ ಅಮ್ಮ. ನನಗೆ ಕಂಪಲ್ಸರಿ ನುಗ್ಗೆ ಸೊಪ್ಪು ವಾರದಲ್ಲಿ ಒಂದು 3 ದಿನ ಆದ್ರೂ ಇಡ್ತಾರೆ, ಒಂದೊಂದು ಸಲ ಕಂಟಿನ್ಯೂನೂ ಇಡ್ತಾರೆ. ಯಾರಾದರೂ ಕಿತ್ಕೊಬಂದು ಕೊಟ್ಟರೆ, ನಮ್ಮ ಮನೇಲಿ ನಮ್ಮಪ್ಪನೋ ನನ್ನ ತಮ್ಮ ಕಿತ್ಕೊಬಂದು ಕೊಟ್ಟರೆ ಡೈಲಿ ಮಾಡಿಕೊಡ್ತಾರೆ. ಬಾಣಂತಿಗೆ ಇದು ನುಗ್ಗೆ ಸೊಪ್ಪು ತುಂಬಾ ಒಳ್ಳೆಯದು, ಮಗುಗೆ ಹಾಲು ಚೆನ್ನಾಗಾಗುತ್ತೆ.
ಹಾಗಾಗಿ ಇದನ್ನು, ಈ ಸೊಪ್ಪನ್ನ ಜಾಸ್ತಿ ಇಡ್ತಾರೆ ನಮ್ಮ ಮನೇಲಿ ನನಗೆ. ಬಾಣಂತಿಯರು ಅದು ತಿನ್ನಬಾರ್ದು, ಇದು ತಿನ್ನಬಾರ್ದು ಅಂತ ಇದ್ದೋಗ್ತಾರೆ. ಮಕ್ಕಳಿಗೆ ಪಾಪ ಹಾಲಾಗಲ್ಲ, ಜಾಸ್ತಿ ಅಳ್ತಾ ಇರ್ತಾರೆ ನೈಟೆಲ್ಲ. ಈ ಥರ ಸೊಪ್ಪು ಒಳ್ಳೆ ಊಟ ತಿಂದರೆ ಮಗು ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ಮತ್ತು ಹಾಲೂ ಚೆನ್ನಾಗಾಗುತ್ತೆ ಸೊಪ್ಪು ಯೂಸ್ ಮಾಡೋದ್ರಿಂದ. ನುಗ್ಗೆ ಸೊಪ್ಪು ಚೆನ್ನಾಗಿ ತಿನ್ನಬೇಕು, ಪಾಪು ಹೆಲ್ತಿಯಾಗಿಯೂ ಇರುತ್ತೆ. ಸೊ ಹಂಗಾಗಿ ನನಗೆ ಜಾಸ್ತಿ ಫಸ್ಟ್ ಮಗುಗೂ ಅಷ್ಟೇ, ಸೆಕೆಂಡ್ ಮಗುಗೂ ಅಷ್ಟೇ ನುಗ್ಗೆ ಸೊಪ್ಪನ್ನ ಜಾಸ್ತಿ ನಮ್ಮಮ್ಮ ಪಲ್ಯ ಮಾಡಿ ಕೊಡ್ತಾರೆ. ಚೆನ್ನಾಗಿರುತ್ತೆ. ಮತ್ತು ರೊಟ್ಟಿಗೆಲ್ಲನೂ ಹಾಕಿ ಕೊಡ್ತಾರೆ. ಸಾಯಂಕಾಲ ಮತ್ತೆ ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಇವಾಗ ಜೋರಾಗಿ ಬೀಳ್ತಾಯಿದೆ ಮಳೆ. ವಾತಾವರಣ ಹೆಂಗೆ ಚೇಂಜ್ ಆಗ್ತಾ ಇರುತ್ತೆ ಅಂದರೆ, ಒಂದು ಸತಿ ಬಿಸಿಲು ಬರುತ್ತೆ, ಒಂದು ಸತಿ ಮೋಡ ಸಡನ್ನಾಗಿ ಮುಚ್ಕೊಬಿಡುತ್ತೆ, ಒಂದು ಸತಿ ಸ್ಟಾರ್ಟ್ ಆಗಿಬಿಡುತ್ತೆ ಮಳೆ. ಹಿಂಗೆ ಆಗ್ತಾ ಇರುತ್ತೆ ಈ ವೆದರ್ಗೆ. ಬಟ್ಟೆ ಒಣಸ್ಕೊಳ್ಳೋದಕ್ಕಾಗಲ್ಲ, ಏನೂ ಒಣಸ್ಕೊಳ್ಳೋದಕ್ಕಾಗಲ್ಲ, ಸಡನ್ನಾಗಿ ಮಳೆ ಬಂದುಬಿಡುತ್ತೆ. ಸೊ ಹುಷಾರಾಗಿ ನೋಡ್ಕೋಬೇಕು. ಬಟ್ಟೆ ಇದ್ದರೆ ಹಾಕಿದರೆ ಎತ್ಕೋಬೇಕು, ಏನಾದರೂ ಒಣಗಾಕಿದ್ರೆ ಎತ್ಕೋಬೇಕು. ಟೆನ್ಷನ್ನು, ಅಯ್ಯೋ ಮೇಲೆ ಏನೋ ಒಣಗಾಕಿದ್ದೀವಿ, ಎತ್ಕೊಬೇಕು ಎತ್ಕೊಬೇಕು ಅಂತ ಹೇಳ್ಬಿಟ್ಟು. ನನ್ನ ಮಗಳು ಮಳೆ ಬರ್ತಾ ಇರೋದನ್ನ ಇಲ್ಲಿ ನೋಡ್ತಾ ಇದ್ದಾಳೆ. ಮತ್ತು ನನಗೆ ಫ್ಯಾಮಿಲಿ ಪ್ಲ್ಯಾನಿಂಗ್ ಆಪ್ರೇಷನ್ ಇತ್ತು. ಸೊ ಇನ್ನೇನು ಆಪ್ರೇಷನ್ ಇನ್ನೊಂದು 4-5 ದಿನ ಇದ್ದಂಗೆ ಎಲ್ಲ ಟೆಸ್ಟ್ ಮಾಡಿಸ್ಕೋಬೇಕಾಗಿತ್ತು. ಹಂಗಾಗಿ ನಾನು ಮಾಲೂರು ಹಾಸ್ಪಿಟಲ್ಗೆ ಬಂದಿದ್ದೆ. ಏನೇನೋ ಟೆಸ್ಟ್ಗಳಿತ್ತು, ಜಾಸ್ತಿ ಟೆಸ್ಟ್ಗಳಿತ್ತು. X-ray, ECG, blood test ಇದೆಲ್ಲ ಮಾಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದಿದ್ದೆ. ಪಾಪು ಬೇರೆ ಆಚೆ ಕಡೆಯೇ ಅಮ್ಮ ಎತ್ಕೊಂಡಿದ್ರು, ಕಾರಲ್ಲೇ ಇದ್ದರು ಅವರು. ಸೊ ನಾನು ಬೇಗ ಬೇಗ ಓಡಾಡಿ ಟೈಮ್ ವೇಸ್ಟ್ ಮಾಡ್ದೇ ಎಲ್ಲ ಟೆಸ್ಟನ್ನು 3 ಗಂಟೆ ಒಳಗಡೆ ಮಾಡಿಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಿದ್ದೆ. ಆದ್ರೂ ಸ್ವಲ್ಪ ಟೈಮ್ ಅಲ್ಲಿ ಹೋದರೆ ಒಬ್ಬೊಬ್ಬರು ಡಾಕ್ಟ್ರು ಇರ್ತಾ ಇರಲಿಲ್ಲ. ಒಂದೊಂದು ಸಲ ಏನೋ ಬಿಲ್ ಮಾಡಿಸ್ಕೊಂಬಾ ಅಂತ ಹೇಳ್ತಾಯಿದ್ರು. ಸೊ ಓಡಾಡಿ ಓಡಾಡಿ ಸಾಕಾಗ್ಬಿಡ್ತು ನನಗೆ. ಮತ್ತು ಪಾಪು ಬೇರೆ ಆಚೆ ಇದ್ದಾನೆ, ಏನು ಮಾಡ್ತಿದ್ದಾನೋ ಏನೋ ಅಂತ ಅದೊಂದು ಟೆನ್ಷನ್ನು. ಆದರೂ ಬೇಗ ಬೇಗ ಓಡಾಡಿ ಎಲ್ಲ ಟೆಸ್ಟನ್ನು ಇವತ್ತೇ ಮುಗಿಸ್ಕೊಂಡು ಡಾಕ್ಟ್ರ್ ಹತ್ರ ಹೋಗಿ ಸಿಗ್ನೇಚರ್ ಮಾಡಿಸ್ಕೊಂಡು ಕೂಡ ಬಂದುಬಿಟ್ಟೆ. ಮತ್ತು ನಾಳೆ ಬರಬೇಕು ಅಂದರೆ ಕಷ್ಟ ಆಗುತ್ತೆ, ಲಂಚ್ ಟೈಮ್ ಕೂಡ ಆಗಿಬಿಟ್ಟಿತ್ತು. ಸೊ ಬೇಗ ಬೇಗ ಎಲ್ಲ ಟೆಸ್ಟನ್ನು ಮಾಡಿಸ್ಕೊಂಡು ಬಂದುಬಿಟ್ಟೆ. ಮತ್ತು ನನ್ನ ಜೊತೇಲಿ ಇನ್ನೊಬ್ಬರು ಬಂದಿದ್ದರು. ಸೊ ಅವರೇನೋ ಯಾಕೋ ಲೇಟಾಗಿ ಓಡಾಡ್ತಾಯಿದ್ರು. ಸರಿ, ಅವ್ರು ಏನಾದರೂ ಮಾಡ್ಕೊಳ್ಳಿ, ನಮ್ಮ ಕೆಲಸ ನಾವು ಬೇಗ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನಾನು ಬೇಗ ಬೇಗ ಮುಗಿಸ್ಕೊಂಡೆ. ಬಟ್ ಅವರು ನೆಕ್ಸ್ಟ್ ಡೇನೂ ಬರೋಂಗಾಯ್ತು. ಮತ್ತು ಇವಾಗ ಪಾಪು ಎದ್ದಿದ್ದಾನೆ ಅಂತ ಹೇಳ್ಬಿಟ್ಟು ಕಾಲ್ ಮಾಡಿದರು ಅಮ್ಮ, ಫೀಡ್ ಮಾಡಿಸಿ ಬರೋಣ ಅಂತ ಹೇಳ್ಬಿಟ್ಟು ಹೋಗಿದ್ದೆ. ಇಲ್ಲೆಲ್ಲೂ ಪಾರ್ಕಿಂಗ್ ಮಾಡ್ಕೊಳ್ಳೋದಕ್ಕೆ ಒಳಗಡೆನೂ ಜಾಗ ಇಲ್ಲ, ಆಚೆ ಕಡೆನೂ ಜಾಗ ಇಲ್ಲ. ಹಂಗಾಗಿ ಇವರೆಲ್ಲೋ ಸ್ವಲ್ಪ ದೂರ ಹಾಕ್ಕೊಂಡಿದ್ದಾರೆ. ಪಾಪು ಅಳ್ತಾ ಇದ್ದಾನೆ ಬಾ ಅಂತೇಳ್ಬಿಟ್ಟು ಅವರು ಕಾಲ್ ಮಾಡಿ ಬರ್ತಿದ್ರು. ನಾನು ಅಷ್ಟೊತ್ತಿಗೆ ಆಚೆ ಬಂದೆ, ಅವ್ರು ಇನ್ನೂ ಬಂದಿರಲಿಲ್ಲ. ಸೊ ಬಂದಮೇಲೆ ಫೀಡ್ ಮಾಡಿಸಿ ಮತ್ತೆ ಹೋಗಬೇಕು. ಒಂದು ಬೆಳಗ್ಗೆಯಿಂದ ಒಂದು 3 ಟೈಮ್ಸ್ ಇವತ್ತು ಮನೆಗೆ ಹೋಗೋಷ್ಟೊತ್ತಿಗೆ ಸಾಯಂಕಾಲ ಆಗಿಬಿಡುತ್ತೆ. ಸೊ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you so much, bye.